ಎಂತ ಚಲೋ ಐತಿ ನೋಡು ಪುಂಡಿ ಪಲ್ಯ. ಸೋಸಿಟ್ಟು ಬಡ ಬಡ ನಾಳೆ ಪುಂಡಿ ಪಲ್ಯ ರೊಟ್ಟಿ ಮಾಡ್ಬಿಡ್ತೇನೆ ತಡಿ, ಚಲೋ ಆಕತಿ ಪುಂಡಿ ಪಲ್ಯ ರೊಟ್ಟಿ, ಬಿಸಿ ರೊಟ್ಟಿ ಪುಂಡಿ ಪಲ್ಯ ಎಂತ ಮಲ ಮಲ ಅಂತೈತಿ ನೋಡಿ. ಎಳೇದೈತಿ, ಹೊಲ್ದಾಗಿಂದ ತಂದಿದ್ರು, ಅದಕ್ಕೆ ನೀರು ಬಡದಿಟ್ಟಿದ್ದೆ. ಬಡ ಬಡ ಸೋಸಿಟ್ಟು ಒಂದು ಹಳೆ ಕಟ್ಟಿಡ್ತೇನೆ, ನಾ ಮುಂಜಾನೆ ಮಾಡಿದ್ರಾತು. ಯಾರು ನನ್ಸಾತಾರೆ, ಯಾರು ಊರಿಗಿರಿಂದ ಬರತ್ತಾರೇನ ಅಂತ ಬಿಕ್ ಹಿಡ್ದೈತಿ ಮುಂಜಾನಿದ್ದ. ಇಷ್ಟು ಹರಿದಿಟ್ಟೇನಿ, ಇನ್ನೂ ಹರಿದು ಮುಗಿವಲ್ ನೋಡು. ಜಗ್ಗ ಇನ್ನೊಂದು ಶೂಡ್ ಇತ್ತು, ಅದೊಂದು ತೊಂಬಂದೆ. ಎರಡು ಶೂಡ್ ಸೋಸಿಟ್ಟು ಒಟ್ಟು ಗಿರ್ಜಿಗೆರೆ ಕೊಟ್ಟು ಕಳಿಸ್ತೇನೆ. ಮಾಡ್ಕೊಂಡು ತಿಂತದ ಪಾಪ ಪುಂಡಿ ಪಲ್ಯಕ್ಕೆ ಜೀವದ. ನಾ ಮಾಡೀನಿ ಅಂದ್ರೆ ಮನ್ಯಾಗ ಇಸ್ಕೊಂಡು ಹೋಗಿರ್ತಾಳ ಆಕಿ. ಒಂದಿಟ್ಟು ಕಟ್ ಕೊಡ್ತೇನಿ, ಮಾಡ್ಕೊಂಡು ತಿನ್ನುವಲ್ಲಕ್ಕ ಪಾಪ. ನಮಗೆ ಸಾಕಿಷ್ಟು, ಇದೊಂದು ಶೂಡ್ ಅಕ್ಕಿ ಗಿಟ್ಬಿಡ್ತೇನೆ ತಡಿ. ಮತ್ತು ಸುಮ್ಮನೆ ಹರಿದಿಟ್ರೆ ಬಾಡ್ತತಿ, ಮತ್ತು ನೀರು ಹೊರದಿಟ್ಕೊಳ್ಳೋಲಕ್ಕಿ. ಇದೊಂದು ಶೂಡ್ ಇಡ್ತೇನೆ, ಇದನ್ನು ಸೋಸಿಟ್ಟಿದ್ದು ನಾನು ನಾಳೆ ಪಲ್ಯಕ್ಕೆ ಬಳಸ್ಕೊಂಡ್ರಾತು. ಪುಂಡಿ ಪಲ್ಯ ರಾತು, ಪುಂಡಿ ಚಟ್ನಿ ರಾತು. ಚಟ್ನಿನೂ ಚಲೋ ಆಗತಿ ಪುಂಡಿ ಚಟ್ನಿ, ಅದನ್ನಾರ ಮಾಡಿದ್ರಾತು, ಇಲ್ಲ ಪಲ್ಯಾರ ಮಾಡಿದ್ರಾತು. ಎಲ್ಲರಿಗೂ ನಮಸ್ಕಾರ ರೀ, ಆರಾಮದಿರಿ ಎಲ್ಲರೂ? ನಾವು ಆರಾಮದೇವಿ ನೋಡ್ರಿ. ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇಷ್ಟೆಲ್ಲ ನಿಮಗಾಗಿ ನಾವು ಇಷ್ಟು ಕಷ್ಟಪಟ್ಟು ಒಂದು ಕತೆಗಳನ್ನು ಮಾಡಕತ್ತೀವಪ್ಪ ಅಂತಂದಾಗ ಲೈಕ್ಸ್ ಕೊಡೋದೇ ಇಲ್ರಿ. ನೀವು ಲೈಕ್ಸ್ ಕೊಡೋದ್ರಿಂದ ನಮಗೆ ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗ್ಯಾವಿಲ್ಲ ಅನ್ನೋದು ನಮಗೂ ಗೊತ್ತಾಕತಿ. ದಯವಿಟ್ಟು ಲೈಕ್ಸ್ ಕೊಡ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡ್ಬೇಕನ್ನ ಕೇಳ್ಕೊತೇನೆ ರೀ. ಎಲ್ಲರ ಕಮೆಂಟ್ಸಿಗೂ ನಾನು ಎಂಡಲ್ಲಿ ರಿಪ್ಲೈ ಮಾಡಿರ್ತೀನಿ, ನಿಮ್ಮ ಹೆಸರುಗಳನ್ನು ಅಲ್ಲಿ ನೋಡಿರಿ. ದಯವಿಟ್ಟು ದಯವಿಟ್ಟು ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಎಲ್ಲರೂ. ಕಮಲಕ್ಕ ಬಾರವ ಗಿರಿಜವ, ಏನಾರ ಶಿವ ಕೆಲಸ ಕಮಲಕ್ಕ? ಯವ್ವ ಪುಂಡಿ ಪಲ್ಯ ತಂದಿದ್ರು ಬಾ ಹೊಲ್ದಾಗಿಂದ, ಹಂಗಾಗಿ ಸೋಸಾಕತ್ತಿದ್ದೆ. ಎರಡು ಶೂಡ್ ತಂದಿದ್ರು, ಒಂದು ಒಯ್ ಬಾ, ನಿನಗ ಕೊಡ್ಬೇಕು ಅನ್ಕೊಳತ್ತಿದ್ ನೋಡು. ನಮಗೆ ಸಾಕು ಬಾ ಇಷ್ಟು, ಇದೊಂದು ಒಯ್ ಮಾಡ್ಕೊ. ಏನ ಇದು ಸೋಸಿ ಮತ್ತೆ ಪಲ್ಯ ಮಾಡಿದ್ವಿ ಅಂದ್ರೆ ಈಡಾಗಂಗಿಲ್ಲ, ಇದೊಂದು ಒಯ್ ನೀನು. ಅವ್ವ ಕಂಡಾಪಟ್ಟಿ ದಿನ ಆಗಿತ್ತು ಪುಂಡಿ ಪಲ್ಯ ರೊಟ್ಟಿ ತಿನ್ಬೇಕು ಅನ್ನಕತ್ತು, ಜೀವ ಬೇಡ್ಬಿಟ್ಟಿತ್ತು ನನಗೆ. ಚಲೋ ಆತ್ ಬಿಡು ಕಮಲಕ್ಕ. ಇದು ಗುಂಪಿಂದ ರೊಕ್ಕ ಇವತ್ತು ನಾಳೆ ಬರ್ತಾರಂತವ್ರು ತುಂಬಿಸ್ಕೊಳಕ, ನಾಳೆ ಬರ್ರಿ ಅಂತಂದು ಹೇಳಿದ್ರೆ ಅದಕ್ಕೆ ಮತ್ತೆ ಹೇಳಾಕಂತ ಬಂದೆ. ಮತ್ತೆ ನೀವು ಹೊಂಟು ನಿಂದಿರ್ತಿ ತುಂಬಾಕ ಹೋಗಕ್ಕೆ, ಹಾಗಾಗಿ ಹೇಳಾಕಂತ ಬಂದೆ. ಏ ಹೌದನ, ಬೇಷ್ ಆತ್ ಬಿಡು. ನಂದು ಇನ್ ಮ್ಯಾಗ ಹೊರೆ ಅದಿತ್ತ ಅಂದ್ರೆ ಶೇಂಗಾ ಚಟ್ನಿ ಅದು ಖಾಲಿಗಿತ್ತು, ಮಾಡಿಡ್ಬೇಕು. ಆತು, ಇನ್ನೊಂದು ಇಟ್ಟು ಐತಿ, ಪೂರ ಆದ್ಮೇಲೆ ಅಂಕರ ಮಾಡಂಗಿಲ್ಲ, ಒಂದಿಟ್ಟು ಇದ್ದಾಗ ಒಟ್ಟು ಮಾಡಿರ್ತೀನಿ. ಶೇಂಗಾ ಹಿಂಗ ಹುರಿದು ಒಡ್ಕೊಂಡು ಮಾಡ್ಬೇಕು ಅನ್ನಕತ್ತಿದ್ ನೋಡು. ಬೇಷ್ ಆತ್ ಬಿಡೆ, ನಾಳೆ ಹೋದ್ರ ತಂಗಾರ. ಕುಂತಾರ ಕುಂದರ ಅದೊಂದು ಇಲ್ಲೇ ಸೋಸ್ಕೊಂಡು ಹೋಗ್ಬಿಡು ಸುಮ್ಮನೆ. ಮತ್ತೆ ಅಲ್ಲಿ ಮನೆಗಾರ ಹೋಗಿ ಏನು ಮಾಡ್ತೀನಿ, ನಾಳೆ ಮಾಡುವಂಗಿದ್ರೆ ಸೋಸೋದನ್ನ, ಇಲ್ತಂದ್ರೆ ನೀರು ಹೊಡೆದಿಡು. ಇಲ್ಲಿ ತಡಿ ಕಮಲಕ್ಕ, ಇಲ್ಲೇ ಸೋಸ್ಕೊತೀನಿ ನಾನು, ಖಾಲಿ ಕುಂತೇನಿ, ಸೋಸ್ಕೊಂಡು ಹೋಗ್ತೇನೆ. ಮಾತಾಡ್ಕೊಂತ ಮಾತಾಡ್ಕೊಂತ ಸೋಸಿದ್ದ ಗೊತ್ತಲ್ಲ ಇಲ್ಲಿ ನೋಡು. ಹೊರಗಿತ್ತನ ಕಮಲಕ್ಕ ನಿಮ್ಮದು? ಏ ಮ್ಯಾಗಿಂದ ಆಗೈತೆ ಬಿಡೆ, ಅರಿಬಿ ಬಾಂಡೆ ಎಲ್ಲ ಆಗ್ಯಾವ. ಇದಕ್ಕೆ <clears throat> ನಾನೇ ಇದು ಪುಂಡಿ ಪಲ್ಯ ಐತಲ್ಲ ಸೋಸಿದ್ರತ ಅಂತ ಹೇಳಿ ಸೋಸಾಕತ್ತಿದ್ ನೋಡು. ಇಲ್ಲ ಕಾಣವಲ್ಲಲ್ಲ, ಇದು ಲೇಟ್ ಆತ್ವ ಅಂದಿಟ್ಟು, ಹಾಗಾಗಿ ಇದನ್ನ ತಲೆಗೆ ಇದನ್ನ ಹಚ್ಕೊಂಡಿದ್ಲಕ್ಕಿ ಮೆಂತ್ಯದ್ದು ಕೂಲದ ಆತ ತಡಿವಾ ಅಕ್ಕ ಅಂತ ಹೇಳಿ ಅದನ್ನೇ ನೆನೆ ರುಬ್ಬಿ ಹಚ್ಕೊಂಡ ತಲೆಗೆ. ಈಗ ತಲೆ ತೊಳ್ಕೊಂಬರಕ್ಕೆ ಹೋದ್ಲಕ್ಕಿ. ಎಲ್ಲ ಬಾಂಡೆ ಎಲ್ಲರೂ ಜಳಕಾಗಿದ್ವ, ಜಳಕ ಅದ್ರದ್ದು ಎಲ್ಲರೂ ಅರ್ಬಿ ಒಗೆದು ಹಾಕಿ ಇಬ್ಬರು ಒಗೆದು ಹಾಕಿದ್ವಿ. ಒಗೆದು ಕೊಟ್ಟು ನಾ ಹಿಂಡು ಅನ್ನಕಿನ್ನೆ, ಮತ್ತು ಬಾಂಡೆ ತಿಕ್ಕಿನ್ಯಾನ, ನೀ ಹೋಗುವ ಹಂಗಾರೆ ಎರ್ಕೊಳಕ್ಕೆ ಹೋಗು ಹೊತ್ತಕತ್ತಂತಂದು ಎರ್ಕೊಳಕ್ಕೆ ಹೋಗ. ಕಮಲಕ್ಕ ನಾನು ಜಗ್ ಕೂಲ್ ಉದ್ರಾಕತ್ಬಿಟ್ಟವ ಇವ, ಯಾವ್ದ್ರ ಎಣ್ಣೆ ಏನಾರ ಹೇಳೆ ಉದುರ್ಲಾರ್ದಂಗೆ. ಏ ಇದನ್ನ ಮಾಡ, ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಗೆ ಒಂದು ಒಂದು ಉಳ್ಳಾಗಡ್ಡಿ, ಮೆಂತ್ಯಕಾಳು, ಆಮೇಲೆ ಕೆಂಪು ದಾಸಾಳ ಹೂವು, ಇದು ಲೌಡ್ ಸರ ಅಲೋವೆರಾ ಅಂತಾರಲ್ಲ ಅದು ಉಷ್ಟು ಹಾಕಿ ಅವನ್ನ ಕುದಿಸ್ಬೇಕು. ಕುದಿಸಿ ಕರಿಬೇವು ಹಾಕ್ಬೇಕು, ಮೆಂತೆ ಕಾಳು ಹಾಕ್ಬೇಕು. ಉಷ್ಟು ಹಾಕಿ ಕುದಿಸಿ ಆರಿದ ಮೇಲೆ ಸೋಸಿಟ್ಟು ದಿನ ಹಚ್ಕೋಬೇಕು ನೋಡು. ಕೂದಲು ಕರ್ರಾಗಾಕವು, ಬೆಳಗು ಆಗಂಗಿಲ್ಲ, ಉದುರುದು ಇಲ್ಲ. ಏ ಹೌದನ ಕಮಲಕ್ಕ? ಹಂಗಾರ ನಿಮ್ಮ ಹಿತ್ತಲ್ದಾಗ ಐತೆ ತಡಿ, ಒಟ್ಟು ಕರಿಬೇವು ಕೊಡು, ಕೊಬ್ಬರಿ ಡಬ್ಬಿ ತರಿಸ್ತೇನೆ ನನ್ನ ಮಗನ ಕಡೆ. ತರಿಸಿ ಕರಿಬೇವು ಮತ್ತು ಇದನ್ನ ಹಾಕ್ಬೇಕು, ಉಳ್ಳಾಗಡ್ಡಿ ಮೆಂತೆ ಕಾಳು ಹಾಕಿ ಕೆಂಪು ದಾಸಾಳ ಅಲೋವೆರಾ ಹಾಕಿ ಕುದಿಸ್ಬೇಕು ಅಷ್ಟು. ಹ್ಞೂ ಕುದಿಸ್ಬೇಕು. ಕುದಿಸಿ ಆರಿದ ಮ್ಯಾಗ ಒಂದು ಡಬ್ಬಿಗೆ ಸೋಸಿಟ್ಕೋ, ದಿನ ಪ್ರತಿ ಹಚ್ಕೋಬೇಕು ಅದನ್ನು. ಅಂದ್ರೆ ಕೂದಲ ಉದ್ಕು ಬರ್ತಾವು, ಆಮೇಲೆ ಮತ್ತು ಉದ್ರಂಗಿಲ್ಲ, ಬೆಳೆ ಕೂದಲಿರ್ತಾವಲ್ಲ ಅವು ಕರ್ರಗಾಕವು. ಅವ್ವ ಇವತ್ತು ಹೋಗಿ ಮಾಡ್ಕೊಂತೀನಿ ತಡಿ ಯವ್ವ, ನಂದು ಹೆಂಗೂ ಹೊರೆ ಆಗೈತಿ. ಕುಂತ್ರ ಚಾ ಮಾಡ್ಕೊಂಬರ್ತೇನೆ ಗಿರ್ಜವ. ಏ ಬ್ಯಾಡವಾ ಕಮಲಕ್ಕ, ನಾನು ಭಾಳ ತತ್ ಬಂದು ಹೊಕ್ಕಿನ ತಗೋ, ಮತ್ತೆ ಬರ್ತೇನೆ. ಪಲ್ಯ ಒಯ್ದನ್ನ ತಡಿವ, ಇಲ್ಲಿ ಪಾರ್ವತಿಯರ ಮನೆಗೆ ಹೋಗಿ ಹೊಳ್ ಬಂದು ಈತ ಒಯ್ತೀನಿ ತಗೋ. ನಾ ಈಗ ಮನೆಗೆ ಹೋಗೋದಿಲ್ಲ ತಗೋ, ಅಲ್ಲಿ ಪಾರ್ವತಿಯರ ಮನೆಗೆ ಹೋಗ್ಬೇಕು. ಅಕ್ಕ ಅಲ್ಲೇನು ಕೆಲಸ ಐತಿ? ಗುಂಪಿನ ಬಿಡ, ಮೊನ್ನೆ ಆಕಿ ಗುಂಪಿಗೆ ತುಂಬ ರೊಕ್ಕ ಇದ್ದಿದ್ದಿಲ್ಲ, ಆಕಿ ಕಡೆ ಇಸ್ಕೊಂಡಿದ್ನೆ. ನಿನ್ನೆ ನನ್ನ ಗಂಡ ಹೊಲ್ದಾಗ ಮತ್ತು ಇದು ಹಾಳಾಗಿದ್ವಲ್ಲ ಪಗಾರ ಕೊಟ್ಟಿದ್ರಂತ ನಿನ್ನೆ, ಅದಕ್ಕೆ ಕೊಟ್ಟು ಬರ್ತೇನೆ ಹೋಗಿ. ಮತ್ತೆ ಇಟ್ಕೊಂಡ್ರೆ ಬಳಕೆ ಆಗ್ಬಿಡ್ತಾವ ಅದಕ್ಕೆ. ಹೌದಾ ಹಂಗಾರೆ? ಹ್ಞೂ ಆಯ್ತು, ಕೊಟ್ಟು ಬಾ. ನೆನಪಿಲ್ಲ ವಯ್ವ, ಮತ್ತೆ ಬಾಡ್ತೈತಿ ಇದು ಪುಂಡಿ ಪಲ್ಯ. ಹ್ಞೂ ಹ್ಞೂ ಆಯ್ತಾ ಕಮಲಕ್ಕ, ಒಯ್ತೇನೆ ಬಂದು. ನಾಳೆ ಹೊರೆ ದೌಡ್ ಮುಗಿಸ್ಕೋ ಕಮಲಕ್ಕ, ಹೋಗಿ ಗುಂಪಿನ ರೊಕ್ಕ ತುಂಬರ್ನಂತ. ಹ್ಞೂ ಹ್ಞೂ ಆಯ್ತು, ಎಷ್ಟೊತ್ತಿಗೆ ಹೋಗೋದು ಹೇಳ್ರೆ, ನಾನು ದೌಡಾಗಿರ್ತೈತೆ ಹತ್ತಂದ್ರೆ ಹೊರೆ ಹೋಗಿರ್ತೈತಿ, ಹೋಗ್ಬರ್ನಂತ. ಹ್ಞೂ ಹ್ಞೂ ಕಮಲಕ್ಕ ಆತಾ. ಇದನ್ನ ಒಂದಿಟ್ಟು ಬ್ಯಾಳೆ ಕುದಿಸಿಟ್ಟ ನೀಲ ಒಂದಿಟ್ಟು ಬ್ಯಾಳೆ ಸಾರು ಮಾಡಿ ಒಟ್ಟು ಬಿಸಿ ಅನ್ನ ಮಾಡ್ತೇನೆ. ಬಂದು ಮತ್ತೆ ನನ್ನ ಮಕ್ಳು ಮಧ್ಯಾಹ್ನ ಊಟ ಮಾಡ್ತಾರೆ. ಕುಂತ್ರ ಬೇಸರಕತಿ, ಬಡ ಬಡ ಹೊರೆ ಮುಗಿಸ್ಕೊಂಡು ಸುಮ್ಮನೆ ಕುಂತ್ರ ಮ್ಯಾಗಿಂದೆಲ್ಲ ಕೆಲಸ ಆಗೈತೆ ಅಡಿಗೆದಟ್ಟ. ಹೋಗಿ ಒಂದಿಟ್ಟು ಸಾರಿಗೆ ಒಗ್ಗರಣೆ ಹಾಕಿ ಒಂದಿಟ್ಟು ಅನ್ನ ಮಾಡಿ ಬಂದು ಇಲ್ಲೇ ಅಡ್ಡಾಕಿ, ನನಗೂ ಬೇಸರ ಆಗೈತಿ.
ಯಾರೂ ಕಾಣವಲ್ರಿ ಇವ್ರಿಗೆ, ಖುಷಿ ಆಕತ್ ಬಿಡು ಹೇಳಾರ್ದ ಅಂತ ಬಂದೆ, ಯಾರು ಕಾಣವಲ್ರಿ. ಅಪ್ಪಾರು ಅದು ಕಾಕ ಹೊಲಕ್ಕೆ ಹೋಗಿರ್ಬೇಕು. ಚಿಗವ ಅವ್ವ ಕೈಕಾಲು ಮರಿ ಇದು ತಕೊಂಡು ಹೋಗ್ತೀನಿ ತಡಿ, ಒಳಗೆ ಏನ್ರ ಅಡ್ಗೆ ಮನ್ಯಾಗ ಇರ್ಬೇಕು ಅವ್ವ. ಅದು ಕೈಕಾಲು ಮುಖ ತಗೊಂಬರ್ತೀನಿ, ಬ್ಯಾಗ್ ಎಲ್ಲ ಇಟ್ಟು. ನಮ್ಮ ಲಕ್ಷ್ಮೂ ಕಾಣವಲ್ಲ, ಎಲ್ಲದಾಳೇನು ಸ್ಕೂ ಶಾಲೆಗೆ ಇಲ್ಲಿಗೆ ಹೋಗಿರ್ಬೇಕು ಆಕಿ.
ಬ್ಯಾಳೆ ಸಾರು ಅಂಕಾರ ಆತು, ಕುದಿಲಿದೆ, ಕುದಿ ಹಿಡಿತಂದ್ರೆ ಇಳೀವಿ. ಇದೇ ಒಲಿ ಮ್ಯಾಗ ಒಂದಿಟ್ಟು ಅಕ್ಕಿ ತೊಳೆದಿಡ್ತೇನೆ ನನ್ನ ಆಕತಿ. ಬಿಸಿದು ಉಣ್ಣಲ್ರಕ್ ಮಧ್ಯಾಹ್ನ ಬಂದು.
ಅವ್ವ
ಯಾರ ಕರ್ದಂಗ ಆಕತಿ ಇವ ನಮ್ಮ ರಾಘು ಬಂತ ಏನ ದನಿ ಹಂಗ ಆದಂಗ ಆಕತಿ. ಬರ್ರಿ ಒಳಗೆ ಯಾರೇ.
ಬಂದೇವ್ರಿ, ಒಳಗೆ ಬಂದೇವ್ರಿ.
ಅಯ್ಯೋ ನನ್ನ ಮಗನ ದನಿ ಹಂಗ ಆತು, ನಂದ ಏನಾರ ಇದು ಇರ್ಬೇಕು ಬಿಡು, ಭ್ರಮೆ ಆಗಿರಕಿಲ್ ಬಿಡ ಅನ್ಕೊಳಕತ್ತಿದ್ನೆ. ಯಪ್ಪ ಫೋನ್ ಹಚ್ಚಿಲ್ಲಲ್ಲ ಬರೋದು, ಆರಾಮದಿಯಪ್ಪ?
ಆರಾಮದೇನವ್ವ, ನೀವು ಆರಾಮದಿರ್ಯಾ? ಕಾಕ ಅಪ್ಪ ಆರಾಮದಾರ ಅಷ್ಟ್ರು? ಲಕ್ಷ್ಮೀ ಚಿಗವ್ವ ಎಲ್ಲಿ ಕಾಣವಲ್ರಲ್ಲ, ಹೊಲಕ್ಕೆ ಹೋಗ್ಯಾರನ ಅಪ್ಪಾರ?
ಹ್ಞೂನ್ಪ ಹೊಲಕ್ಕೆ ಹೋಗಿದ್ರ ಅವ್ರು. ನೀ ಕೈಕಾಲು ಮುರಿ ತಗೊಂಬಾಪ, ಒಂದಿಟ್ಟು ಚಾ ಮಾಡ್ತೀನಿ, ಹೋಗಿ ಕೈಕಾಲು ಮುರಿ ತಗೊಂಬ.
ಕೈಕಾಲು ಮರಿ ತಕ್ಕೊಂಡು ಬಂದೆವ ನಾನು, ಒದರಿದೆ ನಾನು ಅಲ್ಲಿ ಪಡ್ಸಲ್ಯಾಗ ಬ್ಯಾಗ್ ಅದು ಇಟ್ಟು ಬಂದೆ, ಅಲ್ಲೇ ಕೈಕಾಲು ಮರಿ ತಗೊಂಬಂದೆ. ಹೊರಗೆ ನೀರು ತುಂಬಿಸಿಟ್ಟಿದ್ರಲ್ಲ, ಹಂಗೆ ಕರ್ದ ಕರ್ದ ನೀವು ಓಣ್ಲಿಲ್ಲ, ಒಳಗೆ ಅಡ್ಗೆ ಮನ್ಯಾಗ ಇರ್ಬೇಕು ಬಿಡ ಅಂತ ಸೀದಾ ಇಲ್ಲ ಬಂದು ನೋಡು. ಆರಾಮದಿರಿ ಯಾವ?
ಆರಾಮದೇವಪ್ಪ. ಅಲ್ಲ ಫೋನಾರ ಹಚ್ಚಬಾರ್ದನ ಅಪ್ಪ ನೀನು? ನೀವು ಬರ್ದೆ ಬರ್ತೆ ಅನ್ನೋದು ಗೊತ್ತಾಗಿದ್ರೆ ಏನಾರ ಒಟ್ಟು ಅಡಿಗೆ ಪಟಿಗೆ ತಯಾರು ಮಾಡ್ತಿದ್ದೆ. ನನಗೆ ಮುಂಜಾನೆ ಡಬ್ಬಿ ಹಿಡಿದ ಹಿಡೀತು, ಅಯ್ಯೋ ಯಾರು ನೆನೆಸಿದ್ದಾರೋ ಯಾರು ಬರ್ತಿದ್ದಾರೋ ಅನ್ನಕತ್ತಿದ್ನೆ.
ಎಕ್ಸಾಮ ಮುಗಿದ್ವಲ್ಲವ, ಇನ್ನು ಮುಗೀತು. ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಮೂರು ತಿಂಗಳದ್ದು ಒಂದು ಸ್ವಲ್ಪ ಪ್ರಾಜೆಕ್ಟ್ ಅದಾವ, ಅದು ಮುಗೀತಂದ್ರೆ ಮತ್ತೆ ಮುಗೀತು. ಮತ್ತೆಲ್ಲರ ನೌಕರಿದು ಅದು ನೋಡ್ಬೇಕಿನ್ನು.
ಏನಪ್ಪ ಯಪ್ಪ, ನಮಗೆ ತಿಳಿದಿಲ್ಲ. ಚಂತಂಗ ಓದಿ ಮುಂದುವರಿಪ, ನಾಲ್ಕು ಮಂದ್ಯಾಗ ಹೌದು ಅನ್ಸ್ಕೊರಿ, ಅಷ್ಟ ಸಾಕು ಸಾಕು. ತಂದೆ ತಾಯಿಗೆ ಏನು ಬೇಕು ಹೆಚ್ಚಿಂದು? ನೀ ಬರ್ತೇನೆ, ನೀನು ಬರೋದು ನನಗೆ ಗೊತ್ತಲ್ಪ, ನನಗಿನ್ನೂ ಕನ್ಸ ಆಗತೈತೆ ಬರಾಕು.
ನಿಮಗೆಲ್ಲರಿಗೂ ಖುಷಿ ಆಗತ್ತಂತ ಸರ್ಪ್ರೈಸ್ ಕೊಡ್ಬೇಕಂತ ಬಂದ್ಯಾನೆ, ಕರೆಗೂ ಹಂಗೆ ಆತು ನೋಡು.
ಹ್ಞೂನಪ್ಪ, ಹಂಗ ಆತು ಬಿಡು. ನನಗೆ ಒಮ್ಮೆ ನೀವು ಒದರಿದೆ ಹೊರ ನಿಂತ್ಕೊಂಡು ಅಯ್ಯೋ ನಮ್ಮ ರಾಘಂದನೇ ಆಕತಿ ಅನ್ಕೊಂಡೆ, ನೀನಾಗಿ ನೋಡಪ್ಪ. ತಡಿಪ, ಒಟ್ಟು ಚಾ ಮಾಡ್ತೀನಿ ಕುಡಿ ಅಂತ. ಹಂಗಾರ ಪರೀಕ್ಷೆ ಗಿರೀಕ್ಷೆ ಮತ್ತು ಎಲ್ಲ ಚಲೋ ಆಗ್ಯಾವ ಹಂಗಾರ. ಎಂತ ಐತೈತಿ ನಂಬರ್ ಅದು ಇದ್ರದ್ದು ಪರೀಕ್ಷೆದ್ದು?
ಬರ್ತತವ, ಇನ್ನೂ ಸ್ವಲ್ಪ ಲೇಟ್ ಆಕತಿ. ಈಗ ಮುಗೀತೆ ಪರೀಕ್ಷೆ, ಅದು ಮುಗಿದು ಅಪ್ಪ ಫೋನ್ ಹಚ್ಚಿದ್ದೆ ನಾನು ಬರಾಕತ್ತೇನೆ ಅಂತ ಹೇಳಿ. ಅಪ್ಪ ಗೊತ್ತೈತಿ ನಾ ಬರೋದು, ನಿಮಗೆ ಹೇಳ್ಬೇಡಂತ ಇದ್ದೆ ಮನ್ಯಾಗ.
ಬೇಷದಿರ್ ಬಿಡು ಇಬ್ರು. ಆ, ನಿಮ್ಮಪ್ಪ ಒಂದು ಈಟ್ ಸುದ್ದಿ ತೆಗ್ದಿಲ್ಲ ನೋಡು ಬರೋದು, ಒಂದು ಈಟ್ ಸುಳ್ಳು ಸಿಕ್ಕರೆ ಗೊತ್ತು ಹಿಡಿಯಕ್ಕೆ ನಾನು.
ಲಕ್ಷ್ಮೀ ಶಾಲಿಗೆ ಹೋಗ್ಯಾನವ ಚಿಗವ್ವ?
ಲಕ್ಷ್ಮೀ ಶಾಲಿಗೆ ಹೋಗ್ಯಪ್ಪ, ಏನೋ ಪೇಪರ್ ಚಲೋ ಹೋಗ್ಯಾವಂತ. ಆ, ಇದು ಚಿಗವ ಜಳಕಕ್ಕೆ ಹೋಗಿದ್ಲು, ಆ, ಬಂದ್ಲನ ಸಪ್ಳಾಕತ್ತಳಿ ಹಿತ್ತಲ್ದಾಗ.
ಅಮ್ಮ ಆರಾಮದಾಳ ಅಭಿ? ಭಾಳ ದಿನ ಆತು ಫೋನ್ಯಾಗ ಹಚ್ಚಿದ ಮಾ ಕೊಡ್ತಿದ್ರಿ. ಅತ್ತಿ ಊರಿಗೆ ಏನೋ ಹೋಗ್ಯಾನ ಅಂತಲ್ಲ ಅಮ್ಮ, ಅಪ್ಪ ಅಂದ ನಿನ್ನ ಫೋನ್ಯಾಗ.
ಹೌದಪ್ಪ, ಹೋಗ್ಯಾರ, ಬರ್ತಾರ. ಏನೋ ಮ- ಮೊನ್ನೆ ಬರಾತಿದ್ರು, ಅವ್ರ ಪೈಕಿ ದಿನ ಒಂದು ಲಗ್ನ ಬಂತಂತ, ಹಾಗಾಗಿ ಮುಗಿಸ್ಕೊಂಡ ಬರ್ತೇನೆ ಅಂತಂದು ನಿಮ್ಮ ಅಪ್ಪಾರು ಮುಗಿಸ್ಕೊಂಡ ಬಂದ್ಬಿಡ್ಬೆ, ನಮಗೂ ಹೊಲದ್ದು ಸುಡ್ ನಡ್ತತಿ, ಹೋಗಕ್ಕಾಗೋದಿಲ್ಲ ಅಂತಂತಿದ್ದಕ್ಕೆ ಮತ್ತೆ ಉಳ್ಕೊಂಡಾರ. ಬರ್ತಾ ನಾಳೆ ಅಮ್ಮ. ಅಯ್ಯೋ ಯಾ- ಇದೇನು ಕನಸನ? ನಮ್ಮ ಮಗ ಬಂದ್ಬಿಟ್ಟಾನಲ್ಲಿ ಇವತ್ತು. ಆರಾಮದಿಯಪ್ಪ? ನೋಡುವ, ಹೇಳ್ದ ಕೇಳ್ದ ಅದನ್ನ ಎಂಥದ ಪ್ರೈಸ್ ಅಂತ ನೋಡು, ಹನ್ ಕೊಡಕ್ಕೆ ಬಂದ ನೋಡಿ ನಿನ್ನ ಮಗ.
ಸರ್ಪ್ರೈಸ್ ಬೇ.
ಹಾಗಪ್ಪ, ನಮಗೆಲ್ಲ ಅನ್ನಕ್ಕೆ ಬರೋದಿಲ್ಲ ಬಿಡು. ಆರಾಮದಿ ಅಪ್ಪ? ಅಯ್ಯಪ್ಪ, ಎಷ್ಟು ದಿನ ಆಗಿತ್ತಪ್ಪ ನೋಡ್ಲಾರ್ದ, ಫೋನಾಗ ಅಟ್ ಮಾತಾಡ್ತಿದ್ವಿ. ಭಾಳ ಖುಷಿ ಆತ್ ಬಿಡಪ್ಪ ನೀನು ನೋಡಿ. ಆರಾಮದಿ ಇಲ್ಪ? ಪರೀಕ್ಷೆ ಅದು ಚಲೋ ಆಗ್ಯಾವ ರಾಘು?
ಆರಾಮದೇವ ಚಿಗವ್ವ, ನೀವು ಆರಾಮದಿರ? ಕಾಕಾದ ಆರಾಮದಾರಲ್ಲ?
ಹ್ಞೂನಪ್ಪ, ಆರಾಮದಾರ ನೋಡು. ನೀವು ಆರಾಮದಿರಿಲ್ಲ? ಎಲ್ಲ ಚಲೋ ಅದವ ಪೇಪರ್ ಅದ ಹಂಗಾರ?
ಹ್ಞೂ ಚಿಗವ್ವ, ಎಲ್ಲ ಪೇಪರ್ ಚಲೋ ಆಗ್ಯಾವ ನೋಡು.
ತಗೋಪ್ಪ ಚಾ. ನೀಲ ತಗೋವ ಚಾ ನೀನು.
ಹ್ಞೂ ಅವ್ವ ಕೊಡು. ಮನೆ ಚಾ ಕುಡೋದು ಯವ್ವ ಎಷ್ಟು ದಿನ ಆಗಿತ್ತು ಯವ್ವ, ಹೊರಗಿಂದ ಏನು ಬಿಡ್ಬೇವ.
ಹಂಗಾಕತ್ ಬಿಡಿಯಪ್ಪ. ಏನು ಮನ್ಯಾಗ ಒಟ್ಟು ರೊಟ್ಟಿ ಚಟ್ನಿ ಮಾಡಿ ಕಟ್ಟಿರ್ತೀವಿ, ಏಸ್ ತಿನ್ನಾಕವು ಭಾಳ ಅಂದ್ರೆ ಒಂದು ವಾರ ಹದಿನೈದು ದಿನ ತಿಂತೀರಿ, ಒಟ್ಟು ಮುಗಿತಂತಿ ಬಿಡು. ಆತು, ಇನ್ನು ಮುಂದೆ ನೋಡು ಅದು ಏನು ಮಾಡೋದೈತೆ ನೋಡಪ್ಪ, ಕೇಳ್ಕೊ ಚಂದ ಕೇಳ್ಕೊಂಡು ಏನು ಮಾಡ್ಬೇಕು ನೋಡು, ಮಾಡ್ಕೊರಿ. ನಮಗೂ ಮುಂದೆ ಏನದು ಗೊತ್ತಾಗೋದಿಲ್ಲ.
ಹ್ಞೂ ಅವ್ವ, ಇನ್ನೊಂದು ಮೂರು ತಿಂಗಳದ್ದು ಒಂದು ಪ್ರಾಜೆಕ್ಟ್ ಐತೆ, ಅದು ಅದು ಮಾಡ್ತಂದ್ರೆ ಮುಗೀತು. ಮತ್ತೆಲ್ಲರ ಕ್ಯಾಂಪಸ್ ಅದು ಹಾಕತ್ ಅನ್ನಕತ್ತಾರ, ನೋಡ್ಬೇಕವ್ವ. ಅವ್ರು ಇಂಟರ್ವ್ಯೂ ಅದು ತೊಗೊಳಕ್ಕೆ ದೊಡ್ಡ ದೊಡ್ಡ ಕಂಪ್ನಿಯವರು ಬರ್ತಾರ ನಮ್ಮ ಕಾಲೇಜಿಗೆ ಅದು.
ಹೌದಪ್ಪ? ಯಪ್ಪ ಅಲ್ಲಿ ಬಿಡ, ಆ ರಾಯರ ಆಶೀರ್ವಾದ ಇದ್ರೆ ಆಗೋಲ್ದಕ್ಕ ಯಾಕೆ ಆ ಬಡದಾಕ ಎಲ್ಲ ಚಲೋ ಅಲ್ಲಿ ಸಾಕು, ಮುಂದೆ ಬರ್ರಿ. ನಮಗೂ ತಂದೆ ತಾಯಿ ಅದಾರಿಗೆ ಮನೆ ಮಂದಿಗೆ ಒಂದು ಹೆಸರು ಬರ್ತೈತೆ, ನೀವು ಚಂದ ಕಲಿತು ಮಾಡಿ.
ಇದು ನಾನು ಹೊಲಕ್ಕೆ ಹೊಲತನ ಹೋಗಿ ಬರ್ತೇನೆ ಬೇಕು, ಕಾಕಾಗ ಅಪ್ಪಾರಿಗೆ ಭೇಟಿ ಬರ್ತೀನಿ.
ಊಟ ಮಾಡ್ಕೊಂಡು ಹೋಗತ್ತಾಗ, ಅವ್ರು ಅಷ್ಟೊತ್ತಿಗೆ ಬರ್ತಾರೇನ? ಊಟದ ಹೊತ್ತಿಗೆ ಬರುತ್ತಾ ಬರುವತ್ತಾಗೈತೆ ಅವ್ರು.
ಹೌದನವ ಹಂಗಾರ ಆಯ್ತು ಅವ್ವ, ಹೊಟ್ಟೆ ಸತಿ ನಂಗೆ ಮೊದ್ಲು ಊಟಕ್ಕೆ ಹಚ್ಕೊಡ್ರಿ. ನಾನು ಬರೋ ಉಸ್ರದಾಗ ಮುಂಜಾನೆ ಒಂದು ಇಡ್ಲಿ ತಿಂದು ಬಂದಿದ್ನವ, ಹಸು ಭಾಳ ಆಗೈತಿ.
ಆತಪ್ಪ ಆತ, ಈಗ ಬೇಳೆ ಸಾರು ಮಾಡೇನಿ, ಒಂದಿಟ್ಟು ಬಿಸಿ ಅನ್ನ ಮಾಡ್ತೀನಿ, ಆ, ತಿನ್ನಿ ಅಂತ ಆ, ಮೊದ್ಲು ಊಟ ಮಾಡಿ ಅಂತ ತಡೀಪ. ಒಂದಿಟ ಕುಂದ್ರಪ್ಪ ನೀನು, ಒಂದಿಟ ಶಾವ್ಗೆ ಹುರಿದು ಪಾಯಸ ಮಾಡ್ತೇನೆ. ಶಾವ್ಗೆ ಪಾಯಸ ಭಾಳ ದಿನಕ್ಕೆ ಬಂದು ಒಂದಿಟ್ಟು ಶಾವ್ಗೆ ಪಾಯಸ ಮಾಡ್ತೀನಿ ತಡೀಪ, ಅನ್ನ ಸಾರು ಜೊತೆ ಪಾಯಸ ತಿನ್ನಿ ಅಂತ.
ಇರ್ಲಿ ಬಿಡು ಚಗೋ, ಮತ್ತೆ ಮಾಡ್ರಿ ಅಂತ ಇರ್ತೇನಲ್ಲ. ಈಗೇನು ಮತ್ತೆ ಒಂದು ಹದಿನೈದು ಇಪ್ಪತ್ತು ದಿನ ಸುಟ್ಟಿ ಐತೆ ನಮಗೀಗ.
ಟೀ ಐತೆ ಯಪ್ಪ, ಬೇಷ್ ಆತ್ ಬಿಡು, ಭಾಳ ದಿನ ಆಗಿತ್ತು ಬಂದಿದ್ದೇ ಇಲ್ಲ. ಒಂದಿಟ್ಟು ಕುಂದ್ರ ಹೋಗಿ ಹೊರಗೆ, ಇದನ್ನ ಪಾಯಸ ಮಾಡ್ತೀವಿ. ಇನ್ನೂ ಕುದಿಲ್ಲ ಅಕ್ಕ ಪಾಯಸ, ಇನ್ನೊಟ್ಟು ಕುದಿಸ್ತೀನಕ್ಕ? ಇನ್ನೊಂದು ಚೂರ ಕುದಿಲ್ ತಡಿವ, ಹಾಲ್ನಾಗ ಕುತ್ತಂದ್ರೆ ಚಲೋ ಆಕತ್ತ ಶಾವ್ಗೆ ಪಾಯಸ. ಇನ್ನೊಂದು ಚೂರು ಕುದಿ ಹಿಡಿತಂದ್ರೆ ಇಳುತ್ತೇನೆ, ಅವ್ನ ಊಟಕ್ಕೆ ಹಚ್ಕೊಟ್ಬಿಡು. ಅವ್ರ ಅಪ್ಪಾರ ಬರೋದು ಲೇಟ್ ಆಕತ್ತ ಏನ, ಮುಂಜಾನೆ ಮತ್ತೆ ಒಂದೇ ಇಡ್ಲಿ ತಿಂದು ಬಂದೆ ಅನ್ನಕತ್ತಾನ. ಅವ್ಗ ಅನ್ನ ಸರ ಹಾಕಿ ಒಂದು ಹಪ್ಪಳ ಅದ ನೋಡುವ, ಸೂಟ್ ಇಟ್ಟಿದ್ವು, ಆ ಹಪ್ಪಳ ಒಂದಿಟ್ಟು ಪಾಯಸ ಹಾಕಿ ಕೊಟ್ಬಿಡು, ಊಟ ಮಾಡೋರ್ಲಕ್ಕಮ್ಮ. ಹ್ಞೂ ಅಕ್ಕ ಹಚ್ಕೊಡಂತ ಅಕ್ಕ, ಮತ್ತು ನಾಷ್ಟನೂ ಸರಿ ಮಾಡಿಲ್ಲ ಅಂತಾನ ಮುಂಜಾನೆ. ಅವ್ರು ಬಂದು ಊಟ ಮಾಡ್ತಾರ ಅಕ್ಕ, ಅವ್ರದ್ದೇನು ಲೆಕ್ಕಿಲ್ಲ, ಎರಡೂವರೆ ಏನೋ ಮೂರೇನೋ ಮೂರುವರೆ ಏನು ಮತ್ತೆ ಹೊಲ್ದಾಗಿಂದ ಬರೋದು ಮತ್ತು ಭಾಳ ಹೊತ್ತನ ಆಕತ್ತಕ್ಕ, ಹಚ್ಕೊಡೋಣಂತ ಅಕ್ಕ ರಾಘು ಹಂಗಾರ ಊಟಕ್ಕೆ. ನೀಲ ಇಳುವೇನು ನೋಡುವ ರಾಘು.
ಬಂದ್ಯವ. ಅಪ್ಪ ಕಾಕ ಲೇಟಾಗಿ ಬರ್ತಾರನ್ ಬೇ ಹೊಲ್ದಾಗಿಂದ? ಅವ್ರು ಬಂದ್ಮ್ಯಾಗ ಊಟ ಮಾಡ್ತೇವೆ ಬಿಡು ನಾನು.
ಏ ಬೇಡ ಬೇಡ, ಅವ್ರದ್ದು ಟೈಮ್ ಇಲ್ಲಿ ತಗೋಪ, ಎರಡೂವರೆ ಏನು ಮೂರುವರೆ ಏನು ಬರೋದು, ಹೊತ್ತಕತಿ ಕಂಡಪಟ್ಟಿ ಹೊತ್ತಕತಿ. ಇನ್ನೂ ಈಗ ಒಂದು ಗಂಟೆ ಆಗೈತಿ, ನೀವು ಊಟ ಮಾಡು, ಅವ್ರು ಬಂದ ಮ್ಯಾಗ ಊಟ ಮಾಡ್ತಾರೆ ಅಪ್ಪಾರ ಕಾಕಾರ.
ಹೌದನ್ ಬೇ? ಆಯ್ತು ಬೇ, ಹಚ್ಕೊಡು, ಹೊಟ್ಟೆ ಜಗ್ಗ ಹಸ್ಬಿಟ್ಟೈತಿ.
ತಗೋಪ ರಾಘು, ಊಟ ಮಾಡಿ ನೀನು.
ಹ್ಞೂ ಮಸ್ತಾಗೈತೆ ಬೇ ಪೈಸಾ, ಮಸ್ತಾಗೈತಿ. ಅನ್ನ ಸಾರನು ಭಾರಿ ಚಲೋ ಆಗೈತಿ. ಸಾರು ಅಂಕ್ರ ಬೇಳೆ ಸಾರು ಮಸ್ತ್ ಆಗೈತವ.
ಬ್ಯಾಳೆ ಸಾರಿ ಮಾಡ್ದ ಮಾಡ್ಸರ್ತಿಗೊಮ್ಮೆ ನೀನು ನೆನ್ಸುತ್ತ ಅನ್ಸದ, ನೀ ಬ್ಯಾಳೆ ಸಾರಿ ಇಜಿ ಒದಿಯಲ್ಲ, ಬೇಷ್ ಆತ್ ಬಿಡಿ ಇವತ್ತು, ನಿನಗಂತನ ಮಾಡ್ದಂಗೆ ಆಗೈತೆ ನೋಡ್ಲ ಇವತ್ತು.
ಏ ಇವತ್ತು ನಾನು ಸಂಜೆಗಾರ ಬೇಳೆ ಸಾರು ಮಾಡ್ಸ್ಕೊಂಡು ಊಟ ಮಾಡೇ ಬಿಡ್ತಿದ್ದೆ ಬಿಡವ ನಾನು.
ಇನ್ನೊಂಚೂರು ಹಾಕೋಪ, ಮುಂಜಾನೆ ನಾಷ್ಟ ಮಾಡಿಲ್ಲಂತಿ, ಇನ್ನೊಟ್ಟು ಅನ್ನ ಸಾರು ಹಾಕೋ, ಪೈಸಾ ಹಾಕೋ ರಾಘು.
ಏ ಬ್ಯಾಡವಾ ಚಗೋ, ಸಾಕು, ಇದೋ ರಗಡಾತು, ಬ್ಯಾ ಬೇಡ.
ಇನ್ನೊಂಚೂರು ಹಾಕೋರ, ಪೈಸಾಕ್ ಜೀವದಿ.
ಏ ಬ್ಯಾಡವ, ನೋಡಿಲ್ಲ ಎಷ್ಟು ಹಾಕೊಂಡು ಹಾಕಿ, ಬ್ಯಾ ಬೇಡ, ನಂಗೇನು ಬೇಡ, ಸಾಕು.
ಅರ್ಬಿ ಅವ್ನ ತಂದೆ ಇಲ್ಲಿ ತಗ ಒಗೆ ಒಗೆವು, ನಾಳೆ ಹಳದ ಕಡೆ ಹೋಗಿ ಒಕ್ಕೊಂಬರ್ತೇವೆ, ಮತ್ತು ತಂಬರ್ಬೇಕಿಲ್ಲ ಅವ್ನ ಅರ್ಬಿ ಪ್ಯಾಂಟ್ ಹಂಗೆ ಅವನು.
ತಂದೆ ನಾಳವ ಒಗಿ ಹೋಗಿ ಇದ್ದುವು, ತಂದೆ ನಾಳ.
ಹೌದನಪ್ಪ, ಬೇಷ್ ಆತ್ ಬಿಡು, ನಾಳೆ ಆತ ಮುಂಜಾನೆ ಹೋಗಿ ಒಗದು ಹಾಕೊಂಬರ್ತೇವೆ ತಗೋ, ಹಸು ನಾ ಬಿಡ್ತಾವು. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ನಮಗಂತ್ರ ಭಾಳ ಖುಷಿ ಆಗೈತೆ ನೋಡ್ರಿ, ನಮ್ಮ ಮಗ ಬಂದಾನ, ಹಂಗಾಗಿ ಅವಂಗಂತನ ಶಾವ್ಗೆ ಪಾಯಸ ಅನ್ನ ಸಾರು ಎಲ್ಲ ಮಾಡಿದ್ವಿ, ಅವ್ನ ಊಟಕ್ಕೆ ಹಚ್ಚಿ ಕೊಟ್ಟಿದ್ವಿ. ನಿಮಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಭಾಳ ಜನ ನಿಮ್ಮ ಮಗನ ಕತೆ ಒಳಗೆ ತೋರಿಸ್ರಿ ಅಂತಂದು ಕಮೆಂಟ್ಸ್ ಬರತ್ತಿದ್ದು ರೀ, ಹಾಗಾಗಿ ತೋರ್ಸಾಕಂಕರ ಪ್ರಯತ್ನ ಮಾಡಿವ್ರಿ. ಇವತ್ತಿನ ಕತೆ ನಿಮ್ಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿ ತಿಳಿಸ್ರಿ. ಈಗ ಕಮೆಂಟ್ಸಿಗೆ ರಿಪ್ಲೈ ಮಾಡ್ತೀನಿ ರೀ. Rekha ಎಸ್ ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರೆ, ಅವರ ಹಸ್ಬೆಂಡ್ಗೆ ಹಾಯ್ ಹೇಳ ಅಂತ ಹೇಳಿ, ಹೆಸರು ಶಿವಕುಮಾರ್ ಅಂತ ಹೇಳಿ. ಶಿವಕುಮಾರ್ ಮತ್ತು Rekha ಅವರೇ ಹಾಯ್ ರೀ, ಆಯುರ್ಯೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಇಬ್ಬರದೆಲ್ಲ ಒಳ್ಳೇದಾಗಲಿ, ಆ ಭಗವಂತ ಆಯುರ್ಯೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ಧನರಾಜ್ ಅವರು ಹಾಯ್ ಹೇಳ ಅಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಧನರಾಜ್ ಅವರೇ, ನಿಮಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ರೀ.
ಆ, ಸುಮಿತ್ರಾ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಹಾಯ್ ಹೇಳಂತ ಹೇಳಿ. ಹಾಯ್ ಸುಮಿತ್ರಾ ಅವರೇ, ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ನಿಮಗೂ ಒಳ್ಳೇದಾಗಲಿ ರೀ ಅಂತಂದು ಆ ದೇವ್ರಂತ ಕೇಳ್ಕೊತೀನಿ ರೀ. ದಯವಿಟ್ಟು ನಮ್ಮ ಕತೆಗಳಿಗೆ ಆ, ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ದಯವಿಟ್ಟು ಯಾರು ಸಪೋರ್ಟ್ ಮಾಡಕತ್ತಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಬಾಜು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.